ಕರ್ನಾಟಕ ವಿಶ್ವವಿದ್ಯಾಲಯವು ಬಿ ಎ ಎರಡನೇ ಸೆಮಿಸ್ಟರ್ನ ವಿದ್ಯಾರ್ಥಿಗಳಿಗೆ ಅವಶ್ಯಕ ಕನ್ನಡ ಪಠ್ಯವಾಗಿ ಬಸವವಿಜಯ ಎನ್ನುವಂತಹ ನಾಟಕವನ್ನು ಹಚ್ಚಿದ್ದಾರೆ. ಈ ಬಸವವಿಜಯ ಎನ್ನುವಂತಹ ನಾಟಕವನ್ನು ಬರೆದಿರುವಂಥವರು ಡಾಕ್ಟರ್ ಶ್ರೀಶೈಲ್ ಹುದ್ದಾರ್. ಇವರು ಧಾರವಾಡ ಜಿಲ್ಲೆಯ ನವಲಗುಂದ ತಾಲೂಕಿನ ಶಲವಡಿ ಎನ್ನುವಂತಹ ಗ್ರಾಮದಲ್ಲಿ ದಿನಾಂಕ ಒಂದು ಜೂನ್ ಹತ್ತೊಂಬತ್ತು ನೂರ ಅರವತ್ತೈದರಲ್ಲಿ ಸುಶೀಲಮ್ಮ ಮತ್ತು ವೀರಣ್ಣ ಎನ್ನುವ ದಂಪತಿಗಳ ಉದರದಲ್ಲಿ ಇವರು ಏಕಮೇವ ಪುತ್ರರಾಗಿ ಜನಿಸ್ತಾರೆ. ಇವರು ಬಾಲ್ಯದಲ್ಲಿ ತಮ್ಮ ಊರುಗಳಲ್ಲಿ ನಡೀತಾ ಇದ್ದಂತಹ ನಾಟಕಗಳನ್ನು ನೋಡ್ತಾ ನೋಡ್ತಾ ಅದರಿಂದ ಪ್ರೇರಣೆಯಾಗಿ ಇವರು ಆ ನಾಟಕದ ಅತ್ತ ಒಲವನ್ನು ತೋರಿಸ್ತಾರೆ. ನಂತರ ಇವರು ಬಾಲ್ಯ ಜೀವನವನ್ನು ಕಳೆದ ನಂತರ ಕಾಲೇಜಿಗೆ ಕಾಲೇಜಿನ ಮೆಟ್ಟಲನ್ನು ಹತ್ತಿದಾಗ ಅಲ್ಲಿ ಇವರು ನಾಟಕವನ್ನು ರಚನೆ ಮಾಡುವಂತಹ ಹಾಗೂ ನಟನೆಯಲ್ಲಿ ತಮ್ಮನ್ನು ತಾವು ತೊಡಗಿಸಿಕೊಂಡು ಡಾಕ್ಟರ್ ಶ್ರೀಶೈಲ್ ಹುದ್ದಾರ್ ಅವರು ಗ್ರಾಮೀಣ ಸಂವೇದನಾಶೀಲ ಬರಹಗಾರರು ಹಾಗೂ ರಂಗ ಕಲಾವಿದರು ಅಂತ ಹೇಳಿ ಎಲ್ಲರಿಗೂ ಚಿರಪರಿಚಿತರಾದಂಥವರು ಆಗಿದ್ದಾರೆ. ಗ್ರಾಮೀಣ ಗರಡಿಯಲ್ಲಿ ಬೆಳೆದಿರುವಂತಹ ಡಾಕ್ಟರ್ ಶ್ರೀಶೈಲ್ ಹುದ್ದಾರ್ ಅವರು ರಂಗಭೂಮಿಯಲ್ಲಿ ಹೊಸ ಹೊಸ ಶೈಲಿಗಳನ್ನು, ಹೊಸ ಹೊಸ ವೈವಿಧ್ಯಮಯವಾದಂತಹ ಒಂದು ಪ್ರಯೋಗಗಳನ್ನು ಮಾಡ್ತಾ ಎಲ್ಲ ರಂಗಭೂಮಿಗೆ ತಮ್ಮದೇ ಆದ ರೀತಿಯೊಳಗೆ ಹೊಸದಾದಂತಹ ಒಂದು ಕೊಡುಗೆಯನ್ನು ನೀಡಿದಂಥವ್ರು. ಇವರು ತಮ್ಮ ನಾಟಕ ಪ್ರಯೋಗಗಳಲ್ಲಿ ಹೊಸ ಹೊಸ ಪ್ರಯೋಗಗಳನ್ನು ಮಾಡ್ತಾನೆ ಜನರ ಒಂದು ಪ್ರೀತಿ ವಿಶ್ವಾಸವನ್ನ ಗಳಿಸಿಕೊಂಡಂಥವ್ರು ಆಗಿದ್ದಾರೆ. ಇವರನ್ನ ಸಾಮಾನ್ಯವಾಗಿ ರಂಗಭೂಮಿ ಕಲೆಯಲ್ಲಿ ಹೊಸ ಹೊಸ ವೈವಿಧ್ಯಮಯವಾದಂತಹ ಪ್ರಯೋಗಗಳನ್ನು ಮಾಡ್ತಾ ಜನಪ್ರಿಯತೆಯನ್ನು ಗಳಿಸಿರುವಂತಹ ಡಾಕ್ಟರ್ ಶ್ರೀಶೈಲ್ ಹುದ್ದಾರ್ ಅವರು ಅಪರೂಪದ ರಂಗಜಂಗಮ ಅನ್ನುವಂತಹ ಒಂದು ಹೆಸರಿನಿಂದಲೇ ಸಾಹಿತ್ಯ ವಲಯದಲ್ಲಿ ಗುರುತಿಸಿಕೊಂಡಂಥವರು ಅಂತ ಹೇಳಿ ನಾವು ಹೇಳ್ಬೋದು. ವೃತ್ತಿಯಲ್ಲಿ ಇವರು ಶ್ರೀ ರಂಭಾಪುರಿ ಪದವಿ ಕಾಲೇಜಿನ ಕನ್ನಡ ಉಪನ್ಯಾಸಕರಿಗೆ ಸೇವೆಯನ್ನು ಸಲ್ಲಿಸಿದ್ರು ಸಹಿತ ಇವರು ಪ್ರವೃತ್ತಿಯಿಂದ ನಾಟಕಕಾರರಾಗಿ, ನಾಟಕ ರಚನಾಕಾರರಾಗಿ ತಮ್ಮನ್ನು ತಾವು ಬೆಳೆಸಿಕೊಂಡಿರುವಂಥದ್ದನ್ನು ನಾವು ಕಾಣಬಹುದು. ಇವರು ತಮ್ಮದೇ ಆದಂತಹ ಒಂದು ನಾಟಕದ ತಂಡವನ್ನು ಕಟ್ಟಿ ಕಟ್ಟಿಕೊಂಡು ಹಲವಾರು ಶಿಬಿರಗಳನ್ನು ಆಯೋಜಿಸುವ ಮೂಲಕ ಸಾವಿರಾರು ನಾಟಕಕಾರರನ್ನು ಸೃಷ್ಟಿ ಮಾಡಿದ್ದಾರೆ ಹಾಗೂ ಸಾವಿರಾರು ಒಂದು ನಾಟಕ ಪ್ರದರ್ಶನವನ್ನು ಸಹಿತ ಬೀದಿ ನಾಟಕಗಳನ್ನು ಪ್ರದರ್ಶನ ಮಾಡುವ ಮೂಲಕ ಜನರಿಗೆ ಚಿರಪರಿಚಿತರಾದಂಥವರು ಡಾಕ್ಟರ್ ಶ್ರೀಶೈಲ್ ಹುದ್ದಾರ್ ಅವರು ಅಂತ ಹೇಳಿ ಹೇಳ್ಬೋದು. ದೇಶಿ ಮಾತಿನ ಮೋಡಿಗಾರ ಅಂತ ಹೇಳಿ ಹೆಸರಾಗಿರುವಂತಹ ಡಾಕ್ಟರ್ ಶ್ರೀಶೈಲ್ ಹುದ್ದಾರ್ ಅವರು ಹಲವಾರು ನಾಟಕಗಳನ್ನು ರಚನೆ ಮಾಡಿ ಅವುಗಳನ್ನು ನಿರ್ದೇಶನ ಮಾಡಿ ರಂಗಭೂಮಿಯಲ್ಲಿ ನಟರಾಗಿ, ನಿರ್ದೇಶಕರಾಗಿ ಹಾಗೂ ಸಂಘಟಕರಾಗಿ ಅವರು ಒಂದು ತಮ್ಮ ಸೇವೆಯನ್ನು ಸಲ್ಲಿಸಿದ್ದಾರೆ ಅಂತ ಹೇಳಿ ನಾವು ಹೇಳ್ಬಹುದು. ಮೂವತ್ತು ವರ್ಷಗಳಿಂದ ಸದಾ ಗ್ರಾಮೀಣ ಮತ್ತು ಹವ್ಯಾಸಿ ರಂಗಭೂಮಿಯಲ್ಲಿ ತಮ್ಮನ್ನು ತಾವು ತೊಡಗಿಸಿಕೊಂಡಿರುವಂತಹ ಅಪರೂಪದ ರಂಗಜಂಗಮ ಅನ್ನುವಂತಹ ಕೀರ್ತಿಗೆ ಇವರು ಪಾತ್ರರಾಗಿರುವಂತಹದ್ದನ್ನ ನಾವು ಇಲ್ಲಿ ಕಾಣಬಹುದು.
ತೊಂಬತ್ತರ ದಶಕದಲ್ಲಿ ಪ್ರಾರಂಭವಾಗಿರುವಂತಹ ಸಾಕ್ಷರತಾ ಆಂದೋಲನ ಕಾರ್ಯಕ್ರಮದಲ್ಲಿ ಇವರು ಸಕ್ರಿಯವಾಗಿ ಸುಮಾರು ಆರು ವರ್ಷಗಳ ಕಾಲ ತಮ್ಮನ್ನು ತಾವು ತೊಡಗಿಸಿಕೊಂಡ್ರು ಅಂತ ಹೇಳಿ ಹೇಳ್ಬೋದು. ರಾಜ್ಯದ ಎಲ್ಲ ಜಿಲ್ಲೆಗಳಲ್ಲಿ ಸಾಕ್ಷರತಾ ತರಬೇತಿಯನ್ನು ನೀಡುವುದು ಹಾಗೂ ಬೀದಿ ನಾಟಕಗಳ ಮೂಲಕ ಸಾಕ್ಷರತೆಯ ಬಗ್ಗೆ ಅರಿವು ಮೂಡಿಸುವಂತಹ ಕಾರ್ಯವನ್ನು ಈ ಒಂದು ಸಂದರ್ಭದಲ್ಲಿ ಅವರು ಮಾಡಿದರು ಅಂತ ಹೇಳಿ ಹೇಳಬಹುದು. ಇದೇ ಸಂದರ್ಭದಲ್ಲಿ ಅವರು ಗ್ರಾಮೀಣ ಪ್ರದೇಶದಲ್ಲಿ ಇದ್ದಂತಹ ಅನಕ್ಷರಸ್ಥರಿಗಾಗಿ ಹಲವಾರು ಕೃತಿಗಳನ್ನು ಇವರು ರಚನೆ ಮಾಡ್ತಾರೆ. ಅವು ಯಾವಂದ್ರೆ ಕಲ್ಕಿ ಕಾಲ, ಧಿಕ್ಕಾರ, ಓ ಬೆಳಕೆ, ಅಕ್ಷರಲೋಕ ಎನ್ನುವಂತಹ ನಾಟಕಗಳನ್ನು ಇವರು ರಚನೆ ಮಾಡಿಕೊಟ್ರು. ಅಷ್ಟೇ ಅಲ್ಲದೆ ಇವರು ಹಲವಾರು ಜನಪದ ಹಾಡುಗಳನ್ನು ಸೃಷ್ಟಿ ಮಾಡುವ ಮೂಲಕ, ಅವುಗಳನ್ನು ಹಾಡುವ ಮೂಲಕ ಜನರಲ್ಲಿ ಸಾಕ್ಷರತೆಯ ಬಗ್ಗೆ ಅರಿವು ಮೂಡಿಸುವಂತಹ ಒಂದು ಕೆಲಸವನ್ನ ಇವರು ಮಾಡಿದರು. ಇವರು ರಚಿಸಿದ ಕರ್ಕೊಂಡೋರ ನಡೆಯೋ ನಾನು ಬರ್ತೀನಿ ನಿನ್ನ ಸಂಗಡ ಅನ್ನುವಂತಹ ಒಂದು ಹಾಡು ಸಾಕ್ಷರತಾ ಆಂದೋಲನದ ಸಂದರ್ಭದಲ್ಲಿ ಹಾಗೂ ಭಜನಾ ಗೀತೆಗಳಲ್ಲಿ ಹೆಚ್ಚು ಪ್ರಸಿದ್ಧಿಯನ್ನ ಪಡೆದಿರುವಂಥದ್ದನ್ನ ನಾವು ಕಾಣ್ತೀವಿ. ಇವರಿಗೆ ಬಾಲ್ಯದಿಂದಲೂ ಸಹಿತ ಈ ರಂಗಭೂಮಿಯ ಮೇಲೆ ಇವರಿಗೆ ಅತಿಯಾದಂತಹ ಆಸಕ್ತಿ ಇದ್ದ ಕಾರಣ ನಾಟಕದಲ್ಲಿ ನಟನೆ ಮಾಡಬೇಕನ್ನುವಂತಹ ಒಂದು ಅಭಿಲಾಷೆಯಿಂದ ಅವರು ಮೈಸೂರು ಕಡೆಗೆ ತಮ್ಮ ಪ್ರಯಾಣವನ್ನು ಬೆಳೆಸ್ತಾರೆ. ಆ ಒಂದು ಸಂದರ್ಭದಲ್ಲಿ ಬಿ ವಿ ಕಾರಂತ್ ಅವರ ನಿರ್ದೇಶನದಲ್ಲಿ ವಿಲಿಯಂ ಶೇಕ್ಸ್ಪಿಯರ್ ಅವರು ಬರೆದಿರುವಂತಹ ಕಿಂಗ್ ಲಿಯರ್ ಅನ್ನುವಂತಹ ಒಂದು ನಾಟಕದ ತರಬೇತಿ ನಡೀತಾ ಇರ್ತದೆ. ಆ ಒಂದು ತರಬೇತಿಯಲ್ಲಿ ಇವರು ಡಾಕ್ಟರ್ ಶ್ರೀಶೈಲ್ ಹುದ್ದಾರ್ ಅವರು ಸಹಿತ ಪಾಲ್ಗೊಳ್ತಾರ, ಒಂದು ತರಬೇತಿಯನ್ನು ಪಡ್ಕೋತಾರ. ಅದರಲ್ಲಿ ಅವರು ಆ ನಾಟಕದಲ್ಲಿ ಇದ್ದಂತಹ ಒಂದು ಎಡ್ಮಂಡ್ ಅನ್ನುವಂತಹ ಒಂದು ಪಾತ್ರವನ್ನ ಇವರು ನಿರ್ವಹಿಸ್ತಾರೆ. ಅದು ಆ ಪಾ ಒಂದು ವಿಲಿಯಂ ಶೇಕ್ಸ್ಪಿಯರ್ನ ನಾಟಕದಲ್ಲಿ ಆ ಒಂದು ಕಿಂಗ್ ಲಿಯರ್ ಅನ್ನುವಂಥ ನಾಟಕದಲ್ಲಿರುವಂತಹ ಖಳನಾಯಕನ ಒಂದು ಪಾತ್ರ ಆಗಿರ್ತೈತೆ. ಆ ಒಂದು ಖಳನಾಯಕನ ಒಂದು ಪಾತ್ರವನ್ನು ಮಾಡಿ ಬಿ ವಿ ಕಾರಂತರಿಂದ ಮೆಚ್ಚುಗೆಯನ್ನು ಸಹಿತ ಅವರು ಪಡ್ಕೋತಾರ. ಅಂದಿನ ಒಂದು ದಿನಗಳಲ್ಲಿ ರಂಗಭೂಮಿಯ ಮೇಲೆ ರಾಮಾಯಣ ಮತ್ತು ಮಹಾಭಾರತದ ವಸ್ತುಗಳನ್ನೇ ಕಥಾವಸ್ತುಗಳನ್ನು ಇಟ್ಕೊಂಡು ಅಲ್ಲಿ ರಂಗಭೂಮಿಯಲ್ಲಿ ಪ್ರದರ್ಶನವನ್ನು ಮಾಡ್ತಾ ಇದ್ರು. ಅಂತ ಒಂದು ಸಂದರ್ಭದಲ್ಲಿ ಡಾಕ್ಟರ್ ಶ್ರೀಶೈಲ ಹುದ್ದಾರ್ ಅವರು ಹೊಸತನದ ಒಂದು ರೀತಿ ಒಳಗೆ ಒಂದು ಪೌರಾಣಿಕ ಮತ್ತು ಐತಿಹಾಸಿಕ ಘಟನೆಗಳನ್ನು ಒಂದು ನಾಟಕವಾಗಿ ಮಾರ್ಪಾಡು ಮಾಡಿ ಅವುಗಳನ್ನು ರಂಗದ ಮೇಲೆ ಪ್ರದರ್ಶನ ಮಾಡುವಂತಹ ಧೈರ್ಯವನ್ನ ಅವರು ಮಾಡಿದರು. ಹಳೆತನ ಬಿಟ್ಟು ಹೊಸತನದ ಒಂದು ಹಾದಿಯಲ್ಲಿ ನಡೆಯುವಂತಹ ಒಂದು ಪ್ರಯತ್ನವನ್ನ ಡಾಕ್ಟರ್ ಶ್ರೀಶೈಲ್ ಹುದ್ದಾರ್ ಅವರು ಮಾಡಿದ ಮಾಡಿ ತಮ್ಮ ಎದೆಗಾರಿಕೆಯನ್ನ ಅಲ್ಲಿ ಆ ರಂಗಭೂಮಿಯಲ್ಲಿ ಪ್ರದರ್ಶನ ಮಾಡಿದರು ಅಂತೇಳಿ ನಾವು ಹೇಳ್ಬೋದು. ಈ ರೀತಿಯಾಗಿ ಐತಿಹಾಸಿಕ ಮತ್ತು ಪೌರಾಣಿಕ ಒಂದು ಹಿನ್ನೆಲೆಯ ವಸ್ತುಗಳನ್ನ ದೊಡ್ಡಾಟಗಳಲ್ಲಿ ಪ್ರದರ್ಶಿ ಪ್ರದರ್ಶಿಸುವ ಮೂಲಕ ದೊಡ್ಡಾಟಗಳಿಗೆ ಒಂದು ಹೊಸ ಒಂದು ರೂಪವನ್ನ ಅವರು ನೀಡಿದರು ಅಂಥೇಳಿ ನಾವು ಹೇಳಬಹುದು. ಹೀಗೆ ಅವರು ನಾಟಕ ಕ್ಷೇತ್ರಕ್ಕೆ ತಮ್ಮದೇ ಆದಂತಹ ಒಂದು ಕೊಡುಗೆಯನ್ನ ಅವರು ನೀಡಿದರು. ನಾಟಕ ರಚನೆ ಮತ್ತು ಅಭಿನಯದ ಜೊತೆಗೆ ಇವರು ಸಾಹಿತ್ಯ ಕ್ಷೇತ್ರಕ್ಕೂ ಸಹಿತ ತಮ್ಮದೇ ಆದಂತಹ ಒಂದು ಕೊಡುಗೆಯನ್ನು ನೀಡಿದರು. ಅವರು ಬರೆದಿರುವಂತಹ ದೊಡ್ಡಾಟಗಳು ಬಸವ ವಿಜಯ, ಕನಕ ವಿಜಯ, ಬುದ್ಧ ಪ್ರಬುದ್ಧ, ಅಕ್ಕ ಮಹಾದೇವಿ, ಕರ್ಣ ಭಾರತ, ಬಾಹುಬಲಿ ಮುಂತಾದ ದೊಡ್ಡಾಟಗಳನ್ನು ಅವರು ರಚನೆ ಮಾಡಿರುವಂಥದ್ದನ್ನು ನಾವು ಕಾಣ್ತೀವಿ. ಎರಡನೇದಾಗಿ ಸಣ್ಣಾಟಗಳನ್ನು ಸಹಿತ ಅವರು ರಚನೆ ಮಾಡಿದರು. ಅವರು ರಚಿಸಿರುವಂತಹ ಸಣ್ಣಾಟಗಳು ಯಾವಂದ್ರೆ ನಿಜಗುಣ ಶಿವಯೋಗಿ, ಕೆರೆಗೆ ಹಾರ, ತ್ಯಾಗವೀರ ಲಿಂಗರಾಜ, ಅಲ್ಲಮನ ಆಟ, ಹೀಗೆ ಹಲವಾರು ಸಣ್ಣಾಟಗಳನ್ನು ಇವರು ರಚಿಸಿದ್ದಾರೆ. ಇವು ಅಲ್ಲದೆ ಹವ್ಯಾಸಿ ನಾಟಕಗಳನ್ನು ಸಹಿತ ಇವರು ರಚನೆ ಮಾಡಿದ್ದಾರೆ. ಅವುಗಳಲ್ಲಿ ಮುಖ್ಯವಾದಂಥವು ಓ ಬೆಳಕೆ, ಸರಹದ್ದು, ಧಿಕ್ಕಾರ ಎನ್ನುವಂಥವು ಮುಖ್ಯವಾಗಿ ಕಾಣ್ತವೆ. ಅಷ್ಟೇ ಅಲ್ಲದೆ ಇವರು ಹಲವಾರು ಕೃತಿಗಳನ್ನು ಸಂಪಾದಿಸಿದ್ದಾರೆ. ಒಂದನೇದು ಸಾಹಿತ್ಯ ಸೌರಭ, ದೊಡ್ಡಾಟ ಒಂದು ಪರಿಕಲ್ಪನೆ, ಗ್ರಾಮೀಣ ಹವ್ಯಾಸಿ ರಂಗಭೂಮಿ, ಜನಪದ ಸಂವೇದನೆಗಳು ಅನ್ನುವಂಥವು. ಇವು ಅಷ್ಟೇ ಅಲ್ಲದೆ ವ್ಯಕ್ತಿ ಚಿತ್ರಗಳನ್ನು ಸಹಿತ ಇವರು ಬರೆದಿರುವಂಥದ್ದನ್ನು ನಾವು ಕಾಣ್ತೀವಿ. ಅವುಗಳು ಯಾವಂದ್ರೆ ಸೊಲಬಕ್ಕನವರ್ ಅನ್ನುವಂಥದ್ದು ಒಂದು, ಇನ್ನೊಂದು ಕೊಟ್ರೇಶಿ ಮಾಸ್ತರ ಅನ್ನುವಂಥದ್ದು. ಇವರು ರಚಿಸಿರುವಂತಹ ಒಂದು ಪಿ ಎಚ್ ಡಿ ಮಹಾಪ್ರಬಂಧ ದೊಡ್ಡಾಟ ಪರಂಪರೆ ಮತ್ತು ಪ್ರಯೋಗಗಳು ಎನ್ನುವಂಥದ್ದಾಗಿದೆ. ಡಾಕ್ಟರ್ ಎಚ್ ಎಂ ಮಹೇಶ್ವರಯ್ಯ ಅವರ ಒಂದು ಮಾರ್ಗದರ್ಶನದಲ್ಲಿ ಪಿ ಎಚ್ ಡಿ ಮಹಾಪ್ರಬಂಧವನ್ನು ಸಿದ್ಧಪಡಿಸಿ ಕರ್ನಾಟಕ ವಿಶ್ವವಿದ್ಯಾಲಯದಿಂದ ಇವರು ಡಾಕ್ಟರೇಟ್ ಪದವಿಯನ್ನು ಸಹಿತ ಪಡ್ಕೊಂಡ್ರು. ಇನ್ನು ಇವರ ಒಂದು ಸಾಹಿತ್ಯ ಸೇವೆಯನ್ನ ಹಾಗೂ ನಾಟಕಕ್ಕೆ ಸಲ್ಲಿಸಿರುವಂತಹ ಸೇವೆಯನ್ನು ಪರಿಗಣಿಸಿ ಹಲವಾರು ಸಂಘ ಸಂಸ್ಥೆಗಳು ಹಾಗೂ ಸರ್ಕಾರದವರು ಹಲವಾರು ಪ್ರಶಸ್ತಿ ಮತ್ತು ಪುರಸ್ಕಾರಗಳನ್ನು ನೀಡಿ ಗೌರವಿಸಿರುವಂತಹದ್ದನ್ನು ನಾವು ಕಾಣ್ತೀವಿ. ಮೊದಲಿಗೆ ವಿದ್ಯಾವರ್ಧಕ ಸಂಘದವರು ನವೆಂಬರ್ ಮೂವತ್ತರಂದು ಇವರಿಗೆ ಕರ್ನಾಟಕ ರಾಜ್ಯೋತ್ಸವ ಪ್ರಶಸ್ತಿಯನ್ನ ನೀಡಿ ಗೌರವಿಸಿದರು. ಅನ್ನಪೂರ್ಣೇಶ್ವರಿ ಪ್ರಕಾಶನದವರು ಇವರಿಗೆ ಶಿಕ್ಷಕ ರತ್ನ ಅನ್ನುವಂಥ ಒಂದು ಪ್ರಶಸ್ತಿಯನ್ನ ನೀಡಿ ಗೌರವಿಸಿದ್ದಾರೆ. ರಾಜ್ಯ ಮಟ್ಟದ ಅಮೃತೋತ್ಸವ ಪ್ರಶಸ್ತಿಯನ್ನ ಅಣ್ಣಿಗೇರಿಯಲ್ಲಿ ನೀಡಿ ಗೌರವಿಸಲಾಯಿತು. ಹಾವೇರಿ ಸಾಕ್ಷರತಾ ಯೋಜನೆ ಅವರು ಉತ್ತಮ ಸಂಯೋಜಕ ಅನ್ನುವಂತಹ ಒಂದು ಬಿರುದನ್ನು ಕೊಟ್ಟು ಗೌರವಿಸಿದ್ದಾರೆ. ಬಯಲಾಟ ಅಕಾಡೆಮಿ ವತಿಯಿಂದ ರಾಜ್ಯ ಬಯಲಾಟ ಪ್ರಶಸ್ತಿಯನ್ನು ಸಹಿತ ಇವರಿಗೆ ಲಭಿಸಿದೆ. ಬಿಇಎಲ್ ಕನ್ನಡ ಸಂಸ್ಥೆ ಬೆಂಗಳೂರು ಇವರು ಇವರಿಗೆ ಉತ್ತಮ ವಾಗ್ಮಿ ಎನ್ನುವಂತಹ ಒಂದು ಪ್ರಶಸ್ತಿಯನ್ನು ನೀಡಿ ಗೌರವಿಸಿದ್ದಾರೆ. ಹೀಗೆ ಹಲವಾರು ಪ್ರಶಸ್ತಿಗಳು ಇವರ ಮುಡಿಯೇರಿರುವಂಥದ್ದನ್ನು ನಾವು ಕಾಣ್ತೇವೆ. ಕನ್ನಡ ಸಾರಸ್ವತ ಲೋಕಕ್ಕೆ ಇವರ ಒಂದು ಕೊಡುಗೆ ಅಮೂಲ್ಯವಾದಂಥದ್ದು ಅಂತ ಹೇಳಿ ಇಲ್ಲಿ ನಾವು ಹೇಳಬಹುದು. ಇವರ ಕಲಾ ಸೇವೆಯನ್ನು ಸಹಿತ ನಾವು ಇಲ್ಲಿ ಸ್ಮರಿಸಿಕೊಳ್ಬೇಕಾಗ್ತದೆ. ಕನ್ನಡ ಮತ್ತು ಸಂಸ್ಕೃತಿ ಇಲಾಖೆಯಿಂದ ನಡೆಯುವಂತಹ ಪ್ರತಿಭಾ ಕಾರಂಜಿಯ ಸಂಘಟಕರಾಗಿ, ಸಂಯೋಜಕರಾಗಿ ಇವರು ಕಾರ್ಯವನ್ನು ನಿರ್ವಹಿಸಿದ್ದಾರೆ. ಸಂಘಟನೆಯ ಬಂಡಾಯ ಸಾಹಿತ್ಯ ಸಂಘಟನೆಯ ಜಿಲ್ಲಾ ಸಂಚಾಲಕರಾಗಿದ್ದಾರೆ. ಅಪರೂಪ ಪುಸ್ತಕದ ಜಾಥಾ ನೇತೃತ್ವವನ್ನು ಸಹಿತ ಇವರು ವಹಿಸಿದ್ದಾರೆ. ಧಾರವಾಡ ಜಿಲ್ಲೆಯಲ್ಲಿ ದೊಡ್ಡ ಆಟಗಳ ಒಂದು ಉತ್ಸವವನ್ನು ಮಾಡಿ ಹತ್ತೊಂಬತ್ತು ನೂರ ಎಂಬತ್ತೆಂಟರಲ್ಲಿಯೇ ಸುಮಾರು ನಲವತ್ತು ದೊಡ್ಡ ಆಟಗಳ ಸಮಾರೋಪ ಸಮಾರಂಭವನ್ನ ವಿದ್ಯಾವರ್ಧಕ ಸಂಘದಲ್ಲಿ ಇವರು ಮಾಡಿದ್ದಾರೆ.
ಧಾರವಾಡ ಜಿಲ್ಲೆಯ ಜನಪದ ಕಲಾವಿದರ ಒಂದು ಮಾಹಿತಿಯನ್ನು ಸಂಗ್ರಹಿಸಿ ಅವರಿಗೆ ಮಾರ್ಗದರ್ಶನ ಮಾಡುವ ಮೂಲಕ ಜನಪದ ಕಲಾವಿದರನ್ನ ಪೋಷಿಸುವಂತಹ ಕೆಲಸವನ್ನು ಸಹಿತ ಇವರು ಮಾಡಿದ್ದಾರೆ. ಭಜನಾ ಉತ್ಸವಗಳನ್ನು ಜಿಲ್ಲಾ ಮಟ್ಟದಲ್ಲಿ ಅಷ್ಟೇ ಅಲ್ಲದೆ ಅವರು ರಾಜ್ಯ ಮಟ್ಟದಲ್ಲಿ ಸಹಿತ ಈ ಭಜನಾ ಉತ್ಸವಗಳನ್ನು ಇವರು ಮಾಡಿದ್ದಾರೆ. ವಿದ್ಯಾವರ್ಧಕ ಸಂಘದ ಆಶ್ರಯದಲ್ಲಿ ಕಾಶಿ, ಬರೋಡಾ, ಹೈದರಾಬಾದ್ ಮೊದಲಾದ ಹೊರನಾಡ ಕನ್ನಡಿಗರ ಸಮ್ಮೇಳನದಲ್ಲಿ ಕಲಾವಿದರಾಗಿ ಪಾಲ್ಗೊಂಡಿದ್ದಾರೆ. ರಾಜ್ಯ ಮಟ್ಟದ ಹೆಜ್ಜೆ ಮೇಳಗಳನ್ನು ಇವರು ಸಂಘಟಿಸಿದ್ದಾರೆ. ರಾಜ್ಯದ ದೊಡ್ಡಾಟ, ಬಯಲಾಟ ಟ್ರಸ್ಟ್ನ ಮೂಲಕ ಗ್ರಾಮೀಣ ಯುವಕರಿಗೆ ತರಬೇತಿಯನ್ನು ನೀಡಿದ್ದಾರೆ. ಹಾವೇರಿ ಜಿಲ್ಲೆಯಲ್ಲಿ ರಾಷ್ಟ್ರ ಮಟ್ಟದ ಹೋರಿ ಹಬ್ಬ ಕಾರ್ಯಕ್ರಮವನ್ನು ಹಿಂದೂ ಮುಸ್ಲಿಂ ಭಾವೈಕ್ಯತೆಗಾಗಿ ಹೆಜ್ಜೆ ಮೇಳಗಳನ್ನು ಸಂಘಟಿಸಿ ಪ್ರದರ್ಶನ ಮಾಡಿದ್ದಾರೆ. ಶರೀಫ್ ಮತ್ತು ಶಿವಯೋಗಿಗಳ ತತ್ವ ಪದಗಳನ್ನು ಕುರಿತು ರಾಜ್ಯ ಮಟ್ಟದ ಕಾರ್ಯಗಳನ್ನು ಕಾರ್ಯಾಗಾರಗಳನ್ನು ಇವರು ನಡೆಸಿದ್ದಾರೆ. ಇವರ ಮಾರ್ಗದರ್ಶನದಲ್ಲಿ ಜನಪದ ಕಲಾ ತಂಡವನ್ನು ಸಿದ್ಧಪಡಿಸಿ ಸಮರ ಕಲೆ ಕಲಾವಿದರನ್ನ ಮಧ್ಯಪ್ರದೇಶಕ್ಕೆ ಕರ್ಕೊಂಡು ಹೋಗಿ ತಮ್ಮ ಒಂದು ಕಲೆಯನ್ನ ಪ್ರದರ್ಶನ ಮಾಡಿಸಿರುವಂಥವರು ಇವರಾಗಿದ್ದಾರೆ. ಇಷ್ಟು ಇವರು ಆ ಕಲಾದೇವಿಗೆ ಸಲ್ಲಿಸಿರುವಂತಹ ಒಂದು ಸೇವೆ ಅಂತ ಹೇಳಿ ನಾವು ಹೇಳ್ಬೋದು. ಇದಲ್ಲದೆ ಕಲಾದೇವಿಗೆ ಹಲವಾರು ರೀತಿಯಾದಂತಹ ಸೇವೆಯನ್ನ ಇವರು ಸಲ್ಲಿಸ್ತಾನೆ ಬರ್ತಾ ಇದ್ದಾರೆ. ಹೀಗೆ ಡಾಕ್ಟರ್ ಶ್ರೀಶೈಲ್ ಹುದ್ದಾರ್ ಅವರು ರಂಗಭೂಮಿ ಹಾಗೂ ಸಾಹಿತ್ಯ ಕ್ಷೇತ್ರಕ್ಕೆ ತಮ್ಮದೇ ಆದಂತಹ ಒಂದು ಕೊಡುಗೆಯನ್ನ ನೀಡುವ ಮೂಲಕ ತಮ್ಮದೇ ಆದಂತಹ ಒಂದು ಛಾಪನ್ನ ಒತ್ತಿರುವಂಥವರು ಅಂತ ಹೇಳಿ ನಾವು ಹೇಳಬಹುದು. ಇಷ್ಟು ಈ ಒಂದು ಡಾಕ್ಟರ್ ಶ್ರೀಶೈಲ್ ಹುದ್ದಾರ್ ಅವರ ಒಂದು ಸಂಕ್ಷಿಪ್ತ ಪರಿಚಯವನ್ನ ಮಾಡ್ತಾ ಈ ಒಂದು ವಿಡಿಯೋನ ಇಲ್ಲಿಗೆ ನಾನು ಮುಗಿಸ್ತಾ ಇದ್ದೇನೆ. ಧನ್ಯವಾದಗಳು.